ಹಾಯ್, ಹಲೋ, ನಮಸ್ಕಾರ. ಆ್ಯಸ್ ಯೂಶ್ವಲ್ ಸೊ ಬುಧವಾರ ನಿಮ್ಮ ಮುಂದೆ ಹಾಜರಾಗಿದ್ದೀನಿ. ಆ್ಯಸ್ ಯೂಶ್ವಲ್ ಬುಧವಾರದ ಹಬ್ಬದ ಶುಭಾಶಯಗಳು. ಬುಧವಾರ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಹೇಳ್ತಾ ಆ್ಯಸ್ ಯೂಶ್ವಲ್ ಆಗಿ ಸೊ ಸ್ನೇಹಿತರೆ, ಇವತ್ತು ನಿಮ್ಮ ಮುಂದೆ ನಾನು ಹಾಜರಾಗಿದ್ದೀನಿ. ಸೊ ನಮ್ಮ ಕರ್ನಾಟಕ ರಾಜ್ಯನ ಕುಡುಕರ ರಾಜ್ಯ ಮಾಡೋಕ್ಕೆ ಕರ್ನಾಟಕ ರಾಜ್ಯ ಸರ್ಕಾರ ಆ, ಬಹುಶಃ ಆ, ಹಠ ತೊಟ್ಟು ಪಣ ತೊಟ್ಟು ನಿಂತಿದೆ ಅನಿಸುತ್ತೆ. Because ಸ್ನೇಹಿತರೆ, ಏನಿಲ್ಲ ವಿಷಯ. ಸೊ ಇದೇ ಸಿದ್ದರಾಮಯ್ಯನವರು, ಆರ್ಥಿಕ ರಾಮಯ್ಯನವರು ಹದಿನೈದರಿಂದ ಹದಿನೇಳು ಸಲ ಬಜೆಟ್ನ ಮಂಡಿಸಿದಂಥ ನಮ್ಮ ಹೆಮ್ಮೆಯ ಕುರುಬ ರಾಮಯ್ಯ ಅಲಿಯಾಸ್ ದಲಿತ ರಾಮಯ್ಯ ಅಲಿಯಾಸ್ ಅಹಿಂದ ರಾಮಯ್ಯ ಅಲಿಯಾಸ್ ಮೋಜು ರಾಮಯ್ಯ ಅಲಿಯಾಸ್ ಶೋಕಿ ರಾಮಯ್ಯ ಅಲಿಯಾಸ್ ಈಗ ಕುಡುಕರ ರಾಮಯ್ಯ, ಕುಡುಕರಿಗೆ ಪ್ರೋತ್ಸಾಹ ಕೊಡುವಂಥ ರಾಮಯ್ಯನವರಾಗಿದ್ದಾರೆ. ಸ್ನೇಹಿತರೆ, ಏನಿಲ್ಲ ವಿಷಯ ಇಷ್ಟೇ. ಸೊ ಕರ್ನಾಟಕದಲ್ಲಿ ಗ್ಯಾರಂಟಿಗಳನ್ನ ಕೊಟ್ಟು ಮಹಾದೇವಪ್ಪನ ಮನೆಗೂ ಫ್ರೀ, ಜಾರಕಿಹೊಳಿ ಮನೆಗೂ ಫ್ರೀ, ನನ್ನ ಮನೆಗೂ ಫ್ರೀ, ನಿನ್ನ ಮನೆಗೂ ಫ್ರೀ ಅಂತ ವಿದ್ಯುತ್ ಶಕ್ತಿನ ಕೊಟ್ಟು ಮಹಾದೇವಪ್ಪ ನಿನಗೂ ಫ್ರೀ, ನನಗೂ ಫ್ರೀ, ಎಲ್ಲರಿಗೂ ಫ್ರೀ ಅಂತ ಹೇಳಿ ಈಗ ಏನಾಗಿದೆ, ಪಾಪ ಫ್ರೀನ ಘೋಷಿಸಿದಂಥ ಕರ್ನಾಟಕ ಘೋಷಿಸಿದಂತಹ ಕರ್ನಾಟಕ ಸರ್ಕಾರ ಯಾವುದೇ ಕಾರಣಕ್ಕೂ ಅವ್ರ ಹತ್ರ ದುಡ್ಡಿಲ್ಲದೆ ಬರ್ಬಾತಾಗಿದ್ದಾರೆ. ಇನ್ನೊಂದರಲ್ಲಿ ಇನ್ನೊಂದು ರೀತಿಯ ಹೇಳ್ಬೇಕಂತ ಅಂದರೆ ಖಜಾನೆ ಖಜಾನೆಯಲ್ಲಿ ದುಡ್ಡಿರ್ಬೋದು, ಬಟ್ ಎಲ್ಲದಕ್ಕೂ ಹೊಂದ್ಸೋದಕ್ಕೆ ಆಗ್ತಾಯಿಲ್ಲ. ಸೊ ಹೀಗಾಗಿ ಅಬಕಾರಿ ಇಲಾಖೆಯಲ್ಲಿ ಇರೋರಿಗೆ ಹಿಂಸೆ ಕೊಡ್ತಾ ಇದ್ದಾರಂತೆ. ಏನಂತ, ಸೇಲ್ಸ್ನ ಜಾಸ್ತಿ ಮಾಡಿ, ಕುಡಿಸಿ, ಜಾಸ್ತಿ ಇಷ್ಟು ಸೇಲ್ಸ್ ನೀವು ಕೊಡಲೇಬೇಕು, ಈ ಥರ ಮಾಡಲೇಬೇಕು ಅಂತ. ಇದು ಸಮಾಜವಾದದಿಂದ ಬಂದಂಥ ರಾಮಯ್ಯ, ಆ, ಕುಡುಕರ ರಾಮಯ್ಯ, ಕುಡುಕರಿಗೆ ಪ್ರೋತ್ಸಾಹ ಕೊಡುವಂಥ ರಾಮಯ್ಯ ಎಲ್ಲಿಂದ ಎಲ್ಲಿಗ್ರಿ? ನಾಚಿಕೆ ಆಗಲ್ವೇನ್ರಿ ಸಿದ್ದರಾಮಯ್ಯನವರೇ? ಅದು ಆ ಒಂದು ಅಳಲು ಮತ್ತು ಇದನ್ನು ಅಬಕಾರಿ ಇಲಾ ಇಲಾಖೆಯ ಕಾಂಟ್ರಾಕ್ಟರು, ರಿಟೇಲ್ ಪ್ರೈಸು ಮತ್ತು ಹೋಲ್ಸೇಲ್ ಡೀಲರ್ಸು ಎಲ್ಲರೂ ಅವರವರ ಕಷ್ಟಗಳನ್ನ ತೋಡ್ಕೊಳ್ತಾ ಇದ್ದಾರೆ. ಸೊ ಇದಕ್ಕೆ ನಾನು ಹೇಳೋದು ಸ್ನೇಹಿತರೆ, ಬಿಟ್ಟಿ ಭಾಗ್ಯಗಳನ್ನ ಕೊಡೋದು ದೊಡ್ಡದಲ್ಲ, ಅದನ್ನು ನಿಭಾಯಿಸುವಂಥ ಶಕ್ತಿ ಇರಬೇಕು. ಇದೇ ನನ್ನ ಕುಮಾರಸ್ವಾಮಿ, ಇದೇ ನಮ್ಮ ಕುಮಾರಣ್ಣವರು ಸಾರಾಯಿನ ನಿಷೇಧ ಮಾಡಿದ್ರು, ಲಾಟ್ರಿನ ನಿಷ್ ನಿಷೇಧ ಮಾಡಿದ್ರು. ಏನಕ್ಕೆ ಅಂದರೆ ಮಕ್ಕಳು ಕುಡ್ದು ಹಾಳಾಗ್ತಾರೆ, ಜೂಜಾಡಿ ಹಾಳಾಗ್ತಾರೆ ಅಂತ. ಮೊನ್ನೆ ಮೊನ್ನೆ ಮೋದಿ ಅದೆಷ್ಟೋ ಅಪ್ಲಿಕೇಶನ್ ಆನ್ಲೈನ್ ಗೇಮ್ಗಳನ್ನ ಏನೋ ಬಂದ್ ಮಾಡಿಸಿದ್ರು. ಹಾಗಾಗಿ ನಾನು ಹೇಳೋದು ಸಿದ್ದರಾಮಯ್ಯನವ್ರಿಗೆ, ಕುಡುಕರ ರಾಮಯ್ಯನವ್ರು ಆಗಬೇಡಿ ಸಿದ್ದರಾಮಯ್ಯನವರೇ. ಈ ಜನ ಭಾಳ ಅಂದರೆ ಸೂಕ್ಷ್ಮವಾಗಿ ಗಮನಿಸ್ತಾ ಇದ್ದಾರೆ, ಯಾವಾಗ ಹೆಂಗೆ ತಿರುಗ್ತಾರೆ ಹೇಳೋದಕ್ಕಾಗಲ್ಲ. ನಾನು ಮಾಡೋದೇ ಸರಿ, ಹೆಣ್ಮಕ್ಳಿಗೆ ಎರಡು ಸಾವಿರ ಕೊಟ್ಟಿದ್ದೀನಿ, ಈಗೆಲ್ಲವೂ ನಗಣ್ಯ ಆಗಿದೆ, ಜನಗಳು ಕಾಯ್ತಾ ಇದ್ದಾರೆ. ಸೊ ಹಾಗಾಗಿ ನಾನು ಹೇಳೋದಿಷ್ಟೇ, ಸಿದ್ದರಾಮಯ್ಯನವರೇ, ದಯವಿಟ್ಟು ಒಳ್ಳೆ ರಾಜಕಾರಣ ಕೊಡಿ, ಒಳ್ಳೆ ಆಡಳಿತ ಕೊಡಿ. ಅಲ್ಲ, ಆಗೋಗಿದೆ ನಿಮ್ದು, ಇನ್ನೇನಿಲ್ಲ, ಈಗ ಜಸ್ಟ್ ನೀವು ಸುಮ್ಮನೆ ಕೂತಿದ್ದೀರ ಅಲ್ಲಿ. ಸೊ ಹಾಗಾಗಿ ನಾನು ಹೇಳೋದು, ದಲಿತರು ದುಡ್ಡು ಕದ್ರಿ, ಅಹಿಂದಾಗಿ ಏನೂ ಮಾಡಲಿಲ್ಲ, ಒಕ್ಕಲಿಗರನ್ನ ದ್ವೇಷ ಮಾಡಿದ್ರಿ, ಶೋಕಿ ಮಾಡಿದ್ರಿ, ಹದಿನಾಲ್ಕು ಸೈಟ್ನ ತಿಂದು ತೆಗೆದ್ರಿ. ಸೊ ಈಗ ಕುಡುಕರ ರಾಮಯ್ಯನವ್ರು ಆಗಿದ್ದೀರ. ಸೊ ಸ್ನೇಹಿತರೆ, ದಯವಿಟ್ಟು ಮುಂದೆ ಹೆಣ್ಮಕ್ಳಾಗ್ಬೋದು, ಯೂತ್ಸ್ ಆಗ್ಬೋದು, ಜನಗಳಾಗ್ಬೋದು, ಸಮಾಜ ಆಗ್ಬೋದು, ನೋಡಿ ಮಾಡಿ ಮತ ಕೊಟ್ರಪ್ಪ. ಇಲ್ಲಾಂದರೆ ಸಮಾಜ ಕುಡುಕರ ಸಮ ಸಾಮ್ರಾಜ್ಯ ಆಗುತ್ತೆ, ಕುಡುಕರ ಸಮಾಜ ಆಗುತ್ತೆ ಇಂಥವ್ರ ಕೈಲಿ ಅಧಿಕಾರ ಕೊಟ್ಟರೆ. ಸೊ ಇದಾಗಿತ್ತು ಸ್ನೇಹಿತರೆ ಈ ಹೊತ್ತಿನ ವಿಶೇಷ. As usual, it's yours Karthik. ನಮಸ್ಕಾರ.